ಹೆಚ್ಚಿನ ಕೆಲಸ ಕಾರ್ಯವನ್ನು ಮಾಡಿರುತ್ತಾರೆ.
ಕರಿಣ ಕಮಲದ ಒಂದನೇ ಬಹುಮಾನ ತೀರ್ಪಡೆನರ್ಲೋ.
ಇವತ್ತು ಪುತ್ತೂರಿನ ಶಾಸಕರಾಗಿ, ಉದ್ಯಮಿಯಾಗಿ, ಕಂಬಳದ ನೇತಾರರಾಗಿ, ದೇವಸ್ಥಾನ ದೈವಸ್ಥಾನದ ಜೀರ್ಣೋದ್ಧಾರಕರಾಗಿ, ಅಭಿವೃದ್ಧಿಯ ಹರಿಕಾರರಾಗಿ, ಎಲ್ಲ ವಿಷಯದಲ್ಲಿ ಅಶೋಕ್ ಕುಮಾರ್ ಅವರು ಆಲ್ರೌಂಡರ್ ಆಗಿ ಈಗ ಇವತ್ತು ನಾವು ಕೆಲಸ ಮಾಡುತ್ತಿರುವುದನ್ನು ಕಾಣ್ತಾ ಇದ್ದೇವೆ. ಇಂಥ ಇನ್ನು ಕಂಬಳೋತ್ಸವವು ಅವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ನಡೆಯಲಿ. ಮುಂದಿನ ದಿವಸಗಳಲ್ಲಿ
ಶ್ರೀರಾಮ್ ಚೈತ್ರ ಪರಮೇಶ್ವರ್ ಭಟ್ರನ ಕನಪಲಾಯ ವಿಜಯ ಕರೆ ವಿಕ್ರಮ ಕರೆಟ್ ನಾರ್ಯಗುತ್ತು ಕೋತಬೈಲ್ ಸಂತೋಷ್ ಕುಮಾರ್ ರೈ ಬೋಳಿಯಾರ್.
ಭಾಗ್ಯ
ಹವ್ಯಾಸಿ ಯಕ್ಷಗಾನ
ನಾರಾ ಯುವರಾಜ್ ಜೈನ್ ಅಡ್ಡಬಲದ ಚಾಂತರ್ಲು.
ಉತ್ತಮ ವಾಲಿಬಾಲ್ ಆಟಗಾರನಾಗಿ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡವರು. ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ 10 ಹಲವು ಸಂಘ ಸಂಸ್ಥೆಗಳ ಮುಖ್ಯಸ್ಥನಾಗಿ, ದೇವಸ್ಥಾನದ ಟ್ರಸ್ಟಿಯಾಗಿ, ಹೀಗೆ ಹಲವಾರು ಮಜಲುಗಳಲ್ಲಿ ಸೇವೆ ಸಲ್ಲಿಸಿದವರು.
ಬೈಲು ಸಂತೋಷ್ ರೈ ಬೋಳಿಯಾರ್ನ ವಿಜಯ ನಂಬರ್ ಅಡ್ಡಬಲದ
ಒಂಜಿ ಮಂಗಾನು ಒಂಜಿ ಇನಿ ಮುಟ್ಟ ಪ್ರಾಣಿ ನಾಯಿನಿ ಸಾಂಕನಕಲ್ಲ ಅತ್ತೆ ಇನಿ ಕಂಬಳ ಉಂತಾಯರ ಬರ್ಪೇರು ಮತ್ತೆ ಮೂಲ ಕೆಲವು ಕಂಬಡ ನೇಲೊಂದಿಪ್ಪೇರು ಬಂಡ್ರಾಪುಜಿ ಏರು ಪೇಟದೆ ಮೂಲು ಉಳ್ಳೆ ಬಂಡದು ನಮಾಡ ವಿಡಿಯೋ ವಿಜ್ಜನ್ನ ವಿಡಿಯೋ ಇನಿ ಪೇಟದ ಕಲ್ಲ ಅಕಲ್ ನಿಕಲ್ ಒಂಜಿ ಪೆಟ್ಟ ಪಾಡ್ನಾಗ ಈ ಅನ್ನೆ ಮೂಲು ಒಂಜಿ ಪೆಟ್ಟ ಪಾಡ್ನ ಅವಳು ಒಂಜಿ ಪಟ್ಟ ಬೋಪುಂಡು.
12:38.
ಅಕಲೆ ಪೂರ ಕೋಟು ಕೊರ್ಪುನ ಕೆಲಸ ಮಲ್ಪೇರು. ನಮ್ಮ ಮೊಬೈಲ್ ಮಾತ್ರ ಪತ್ತುನೆ, ನಮ್ಮ ಕೋಟು ಕೊಣಪುನಕ್ಲು ಏರ್ಲೆ ಜಂಚ ಭಂಗ ಆತನೆ. ಈ ಮಿತ್ತುಕುಳ್ಳು ನಾ ಜಡ್ಜ್ಮೆಂಟ್ ಕೊರ್ನಕಲೆ ಬಜಿ ದಾಖಲೆ.
ನಾರ್ಯ ಗೊತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ನ ಅಡ್ಡಬಲದ ಎರಡನೇ ನಂಬರ್ ಚಾಂತರ್ಲು.
ಅಂಡ ರಾಜಕೀಯ ಯಾನ್ ಮೂಲ ಪಾತೆರುಜಿ ಅಂಡ ಒಂಜಿ ಪಾತೆರಣ ಯಾನ್ ದುಂಬುಡ್ದಿಂಚಿನ ಪಣೊಂದಿತ್ತೆ. ಇನಿ ಅಶೋಕಣ್ಣೆ ಏರೆಗಲ ಏರೆನ್ಲ ಬೇಲೆದ ಅಭಿವೃದ್ಧಿದ ವಿಚಾರಡು ಅಡ್ಡ ಬತ್ತಂಡ ಏರೆಗಲ ಪೋಡಿ ಅಂದೆ ಎದುರು ಉಂತು.